ಇರುವಂತಹ ಪರಮ ಪೂಜ್ಯ ಶ್ರೀ ಮಾತೆ ಬಸವೇಶ್ವರಿ ತಾಯಿಯವರು ಬಸವಧಾಮ ಅತ್ತಿವೇರಿ ಈಗಾಗಲೇ ಆಗಮಿಸಿದ್ದಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಪ್ರವಚನಕಾರರಾಗಿರುವಂತಹ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳು ಅಲ್ಲಮಪ್ರಭು ಮಠ ಸಾಕಿನ್ ಜನವಾಡ ಪೂಜ್ಯರು ಸಹ ಆಗಮಿಸಿದ್ದಾರೆ. ದಯವಿಟ್ಟು ಇಬ್ಬರು ಪೂಜ್ಯರನ್ನ ನಮ್ಮ ಟ್ರಸ್ಟಿನ ಕಾರ್ಯಕರ್ತರು ವೇದಿಕೆಗೆ ಕರೆತರಬೇಕಾಗಿ ವಿನಂತಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಇರುವಂತಹ ಶ್ರೀ ಕೆ ರಾಜಶೇಖರ್ ಹಿಟ್ನಾಳ್ ಸಂಸದರು ಕೊಪ್ಪಳ, ಶ್ರೀ ಕೆ ರಾಘವೇಂದ್ರ ಹಿಟ್ನಾಳ್ ಶಾಸಕರು ಕೊಪ್ಪಳ, ಇವರು ಸಹ ವೇದಿಕೆ ಬರಬೇಕು. ಶ್ರೀಮತಿ ಹೇಮಂತ ನಾಯಕ್ ವಿಧಾನ ಪರಿಷತ್ ಸದಸ್ಯರು ಕೊಪ್ಪಳ, ಶ್ರೀ ಅಮ್ಜದ್ ಪಟೇಲ್ ಅಧ್ಯಕ್ಷರು ನಗರಸಭೆ ಕೊಪ್ಪಳ, ಶ್ರೀ ಶ್ರೀನಿವಾಸ್ ಗುಪ್ತಾ ಅಧ್ಯಕ್ಷರು ನಗರಾಭಿವೃದ್ಧಿ ಪ್ರಾಧಿಕಾರ ಕೊಪ್ಪಳ, ಶ್ರೀ ಸಂಗಣ್ಣ ಕರಡಿ ಮಾಜಿ ಸಂಸದರು ಕೊಪ್ಪಳ, ಶ್ರೀ CV Chandrashekhar JDS ಮುಖಂಡರು ಕೊಪ್ಪಳ, ಶ್ರೀ ಚಂದ್ರಶೇಖರ್ ಕೌಲೂರ್ ಮಾಜಿ ಅಧ್ಯಕ್ಷರು ನಗರಸಭೆ ಕೊಪ್ಪಳ, ಡಾಕ್ಟರ್ ಬಸವರಾಜ್ ಕ್ಯಾವಟಾರ್ bjp ರಾಜ್ಯ ಕಾರ್ಯಕಾರಿಣಿ ಸದಸ್ಯರು ಕೊಪ್ಪಳ, ಶ್ರೀ ಮಾಂತೇಶ್ ಮೈನಳ್ಳಿ ಮಾಜಿ ಅಧ್ಯಕ್ಷರು ನಗರಾಭಿವೃದ್ಧಿ ಪ್ರಾಧಿಕಾರ ಕೊಪ್ಪಳ, ಶ್ರೀ ಸೋಮನಗೌಡ ಮಾಲಿ ಪಾಟೀಲ್ ರಾಜ್ಯಾಧ್ಯಕ್ಷರು ಪಂಚಮಸಾಲಿ ಸಮಾಜ ಕೊಪ್ಪಳ, ಶ್ರೀ ವಿಠಲ್ ಜಾಬ್ಗೌಡರ್ ಸಹಾಯಕ ನಿರ್ದೇಶಕರು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಶ್ರೀ PS Patil ಸರ್ಕಾರಿ ಅಭಿಯೋಜಕರು ಬೆಂಗಳೂರು, ಶ್ರೀ ಎಂ ಬಸವರಾಜಪ್ಪ ಗೌರವಾಧ್ಯಕ್ಷರು ವಿಶ್ವಗುರು ಬಸವೇಶ್ವರ ಟ್ರಸ್ಟ್, ಶ್ರೀ ಪಂಪಾಪತಿ ಹೊನ್ನಳ್ಳಿ ಗೌರವಾಧ್ಯಕ್ಷರು ವಿಶ್ವಗುರು ಬಸವೇಶ್ವರ ಟ್ರಸ್ಟ್, ಶ್ರೀಮತಿ ನಿರ್ಮಲಾ ಬಳ್ಳೊಳ್ಳಿ ಜಿಲ್ಲಾಧ್ಯಕ್ಷರು ಕದಳಿ ವೇದಿಕೆ ಕೊಪ್ಪಳ, ಡಾಕ್ಟರ್ ಸಂಗಮೇಶ್ ಕಲಾಳ್ ಗೌರವಾಧ್ಯಕ್ಷರು ಜಾಗತಿಕ ಲಿಂಗಾಯತ್ ಮಹಾಸಭೆ ಕೊಪ್ಪಳ, ಶ್ರೀ ಬಸವರಾಜ್ ಬಳ್ಳೊಳ್ಳಿ ಜಿಲ್ಲಾಧ್ಯಕ್ಷರು ಬಸವ ಸಮಿತಿ ಕೊಪ್ಪಳ, ಶ್ರೀ ಹನುಮೇಶ್ ಕಲ್ಮಂಗಿ ಜಿಲ್ಲಾಧ್ಯಕ್ಷರು ಜಾಗತಿಕ ಲಿಂಗಾಯತ್ ಮಹಾಸಭೆ ಕೊಪ್ಪಳ, ಶ್ರೀ ಹೇಮರೆಡ್ಡಪ್ಪ ಬಿಸರಳ್ಳಿ ಹಿರಿಯರು ನಗರಸಭೆ ಸದಸ್ಯರು ಕೊಪ್ಪಳ, ಶ್ರೀ ವೆಂಕಟೇಶ್ ಬಾರ್ಕೇರ್ ಸಮಾಜ ಸೇವಕರು ಕೊಪ್ಪಳ, ಶ್ರೀ ಈರಣ್ಣ ಬುಳ್ಳ ಅಧ್ಯಕ್ಷರು ಬಣಜಿಗರ ಸಮಾಜ ಕೊಪ್ಪಳ, ಶ್ರೀ ಶರಣಪ್ಪ ಸಜ್ಜನ್ ಉದ್ಯಮಿಗಳು ಕೊಪ್ಪಳ, ಶ್ರೀ ಚನ್ನಬಸಪ್ಪ ಕಡ್ಡಿಪತಿ ಉದ್ಯಮಿಗಳು ಕೊಪ್ಪಳ, ಶ್ರೀ ಶೇಖರ್ ಮುತ್ತೇನಮೋರ್ ಉದ್ಯಮಿಗಳು ಕೊಪ್ಪಳ, ಶ್ರೀ ಗುರುರಾಜ್ ಹಲಗೇರಿ ನಗರಸಭೆ ಸದಸ್ಯರು ಕೊಪ್ಪಳ, ಶ್ರೀ ರಾಜಶೇಖರ ಗೌಡ ಆಡೂರ್ ಅಧ್ಯಕ್ಷರು ಅರ್ಬನ್ ಬ್ಯಾಂಕ್ ಕೊಪ್ಪಳ, ಶ್ರೀ ಪ್ರಸನ್ನ ಗಡಾದ್ ಮುಖಂಡರು ಕೊಪ್ಪಳ, ಶ್ರೀ ಗುರುದಪ್ಪ ಹಡಪದ್ ಅಧ್ಯಕ್ಷರು ವಿಶ್ವಗುರು ಬಸವೇಶ್ವರ ಟ್ರಸ್ಟ್ ಕೊಪ್ಪಳ, ಶ್ರೀ ವೀರೇಶ್ ಮಾತಾಯನಮಠ್ jds ಮುಖಂಡರು ಕೊಪ್ಪಳ, ಶ್ರೀ ತೋಟಪ್ಪ ಕಾಮನೂರ್ ಜಿಲ್ಲಾಧ್ಯಕ್ಷರು ಗಾಣಿಗ ಸಮಾಜ ಕೊಪ್ಪಳ, ಶ್ರೀ ಹನುಮಂತಪ್ಪ ಶ್ರೀ ಶ್ರೀ ಗೌಸಿದ್ದಪ್ಪ ಕಾಟಳ್ಳಿ ಜಿಲ್ಲಾ ಕಾರ್ಯದರ್ಶಿಗಳು ಹಡಪದ್ ಸಮಾಜ್, ಶ್ರೀ HL Hiregowd ಮಾಜಿ ಅಧ್ಯಕ್ಷರು ಜಿಲ್ಲಾ ಪಂಚಾಯತ್ ಕೊಪ್ಪಳ, ಶ್ರೀ ಸಿದ್ದಪ್ಪ ಹಂಚನಾಳ್ ಪತ್ರಕರ್ತರು ಕೊಪ್ಪಳ, ಶ್ರೀ ಅಲ್ಲಂಪ್ರಭು ಬೆಡದೂರ್ ಸಾಹಿತಿಗಳು ಕೊಪ್ಪಳ, ಶ್ರೀ ಮಾಂತೇಶ್ ಮಲ್ಲುಗೌಡ್ ಸಾಹಿತಿಗಳು ಕೊಪ್ಪಳ, AV Kadavi ಜಿಲ್ಲಾಧ್ಯಕ್ಷರು ವಕೀಲರ ಸಂಘ ಕೊಪ್ಪಳ, ಶ್ರೀ ಬಸವರಾಜ್ ಸಜ್ಜನ್, ಜಿಲ್ಲಾ ಉಪಾಧ್ಯಕ್ಷರು, ವಕೀಲರ ಸಂಘ koppal. ಶ್ರೀ ಶೋಭಸಯ್ಯ ವೀರಾಪುರ್, ರಾಷ್ಟ್ರೀಯ ಬಸವದಳ koppal. ಶ್ರೀ ಸೋಮಣ್ಣ ಹಳ್ಳಿ, ನಗರಸಭೆ ಸದಸ್ಯರು koppal. ಶ್ರೀ ಶಿವಕುಮಾರ್ ಪಾವಲಿ ಶೆಟ್ಟರ್, ನಿರ್ದೇಶಕರು, ಅರ್ಬನ್ ಬ್ಯಾಂಕ್ koppal. ಶ್ರೀ ಅರವಿಂದ್ ಅಗಡಿ, ಉದ್ಯಮಿಗಳು koppal. ಶ್ರೀ ಆನಂದಪ್ಪ ಅಳವಂಡಿ, ಹಿರಿಯರು koppal. ಶ್ರೀ ಮಂಜುನಾಥ್ ಗೊಂಡಾಳ್, ಪತ್ರಕರ್ತರು koppal. ಶ್ರೀ ಗಾಳಪ್ಪ ಕಡೆಮೈ, ಉಪಾಧ್ಯಕ್ಷರು, ವಿಶ್ವಗುರು ಬಸವೇಶ್ವರ ಟ್ರಸ್ಟ್ koppal. ಶ್ರೀ ಮಾರುತಪ್ಪ ಅಂಗಡಿ, ನಿರ್ದೇಶಕರು, PLD bank koppal. Kalakappa Kumbar, ಅಧ್ಯಕ್ಷರು, ಕುಂಬಾರ ಸಂಘ koppal. ಶ್ರೀ ಸಂಗಪ್ಪ ವಾರದ್, ಅಧ್ಯಕ್ಷರು, ಲಿಂಗಾಯತ ಪ್ರಗತಿಶೀಲ ಟ್ರಸ್ಟ್ koppal. ಬಸವರಾಜ್ ಕಮಲಾಪುರ್, ಜಿಲ್ಲಾ ಸಹ ಕಾರ್ಯದರ್ಶಿ, ಶಿಕ್ಷಕರ ಸಂಘ koppal. ಶ್ರೀಮತಿ ಕೋಮಲಾ ಕುದ್ರಿಮತಿ, ಅಧ್ಯಕ್ಷರು, ಅಕ್ಕಮಹಾದೇವಿ ಮಹಿಳಾ ಮಂಡಳ koppal. ಶ್ರೀ ಶೇಖರ್ ಇಂಗಳದಾಳ್, ಜಿಲ್ಲಾಧ್ಯಕ್ಷರು, ಜಾಗತಿಕ ಲಿಂಗಾಯತ ಮಹಾಸಭಾ ಯುವ ಘಟಕ. ಶ್ರೀ ಉಮಾ ಮಹೇಶ್ ತಮರಳ್ಳಿ, ಅಧ್ಯಕ್ಷರು, ಇನ್ನರ್ವೀಲ್ koppal. ಶ್ರೀಮತಿ ಸಾವಿತ್ರಿ ಮುಜುಮ್ದಾರ್, ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಸದಸ್ಯರು koppal. ಶ್ರೀಮತಿ ಅರ್ಚನಾ ಸಸಿಮಠ್, ಜಿಲ್ಲಾಧ್ಯಕ್ಷರು, ಜಾಗತಿಕ ಲಿಂಗಾಯತ ಮಹಾಸಭೆ ಮಹಿಳಾ ಘಟಕ. ಶ್ರೀಮತಿ ಶೋಭಾ ಪಂಪಣ್ಣ ಪಲ್ಲೇಜ್, ಶ್ರೀ ಬಸವೇಶ್ವರ ಮಹಿಳಾ ಮಂಡಳ koppal. ದಾನಪ್ಪ ಶೆಟ್ಟರ್, ಅಧ್ಯಕ್ಷರು, ಜಾಗತಿಕ ಲಿಂಗಾಯತ ಮಹಾಸಭೆ koppal. ಈ ಎಲ್ಲ ಗಣ್ಯರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಶ್ರೀ ವಿಶ್ವಗುರು ಬಸವೇಶ್ವರ ಟ್ರಸ್ಟ್ koppal, ಪ್ರವಚನ ಸೇವಾ ಸಮಿತಿ koppal, ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣವರ ಜಯಂತಿ ನಿಮಿತ್ತ ಶರಣರ ಜೀವನ ದರ್ಶನ ಕಾರ್ಯಕ್ರಮ. ಈಗ ಕುಮಾರಿ ಶಕುಂತಲಾ ಬೆನ್ನಾಳ್ ಮತ್ತು ತಂಡದವರಿಂದ ವಚನ ಗಾಯನದೊಂದಿಗೆ ಈ ಒಂದು ಕಾರ್ಯಕ್ರಮ ಪ್ರಾರಂಭವಾಗ್ತದೆ.
Hello, hello. Hello, hello.
ಬಸವಣ್ಣನೇ ತಾಯಿ ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ, ಬಸವಣ್ಣನೇ ಪರಮ ಬಂಧುವೆನಗೆ, ಬಸವಣ್ಣನೇ ತಾಯಿ ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ, ಬಸವಣ್ಣನೇ ಪರಮ ಬಂಧುವೆನಗೆ, ಬಸವಣ್ಣನೇ ತಾಯಿ ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ ಬಸವಣ್ಣನೇ ತಂದೆ. ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿನ್ನ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿನ್ನ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿನ್ನ, ಹೆಸರಿಟ್ಟ ಗುರುವು ಬಸವಣ್ಣನಯ್ಯ, ಹೆಸರಿಟ್ಟ ಗುರುವು ಬಸವಣ್ಣನಯ್ಯ, ಬಸವಣ್ಣನೇ ತಾಯಿ ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ ಬಸವಣ್ಣನೇ ತಂದೆ. ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿನ್ನ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿನ್ನ, ಆ ಆ ಆ.
ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿನ್ನ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿನ್ನ ಹೆಸರಿಟ್ಟ ಗುರುವು ಬಸವಣ್ಣನಯ್ಯ, ಹೆಸರಿಟ್ಟ ಗುರುವು ಬಸವಣ್ಣನಯ್ಯ, ಹೆಸರಿಟ್ಟ ಗುರುವು ಬಸವಣ್ಣನಯ್ಯ, ಹೆಸರಿಟ್ಟ ಗುರುವು ಬಸವಣ್ಣನಯ್ಯ, ಹೆಸರಿಟ್ಟ ಗುರುವು ಬಸವಣ್ಣನಯ್ಯ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ, ಬಸವಣ್ಣನೇ ಪರಮ ಬಂಧುವೆನಗೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ತಾಯಿ, ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ.
ಧನ್ಯವಾದಗಳು ಶಕುಂತಲಾ ಬೆನ್ನಾಳ್ ಮತ್ತು ತಂಡದವರಿಗೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ ವಸುದೀಶ ಕಪಿಲಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನೆಯ. ಇಂದಿನ ಈ ಕಾರ್ಯಕ್ರಮದ ಸ್ವಾಗತವನ್ನು ಶ್ರೀ ಶಿವಕುಮಾರ್ ಕುಕ್ನೂರ್ ಅವರು ನಡೆಸಿಕೊಡಬೇಕಾಗಿ ವಿನಂತಿ.
ಓಂ ಶ್ರೀ ಗುರು ಬಸವಲಿಂಗಾಯ.
ಬರ್ತಾ ಇಲ್ಲ.
ಹಲೋ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಬಸವೇಶ್ವರ ಟ್ರಸ್ಟ್ koppal, ಪ್ರವಚನ ಸೇವಾ ಸಮಿತಿ koppal, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣವರ ಜಯಂತಿ ನಿಮಿತ್ತ ಶರಣರ ಜೀವನ ದರ್ಶನ ಪ್ರವಚನ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯ ಶ್ರೀ ಮಾತೆ ಬಸವೇಶ್ವರಿ ತಾಯಿಯವರು, ಬಸವಧಾಮ ಅತ್ತಿವೇರಿ ಪೂಜ್ಯ ಮಾತಾಜಿ ಅವರನ್ನ ಈ ಕೊಪ್ಪಳದ ಜನತೆ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಅದೇ ರೀತಿ ಸ್ವಾಗತದೊಂದಿಗೆ ಗೌರವಾರ್ಪಣೆಯನ್ನ ಪರಮ ಪೂಜ್ಯ ಮಾತಾಜಿಯವರಿಗೆ ಚಂದ್ರಕಲಾ ದೇವೇಶ್ ಮತ್ತು ಸೌಮ್ಯ ನಾಲ್ವಡ್ ಇವರು ಬಂದು ಪೂಜ್ಯರಿಗೆ ಗೌರವಾರ್ಪಣೆ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರಬೇಕಾಗಿ ಅವರಲ್ಲಿ ವಿನಂತಿ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತಹ ಪರಮ ಪೂಜ್ಯ ಶ್ರೀಮತಿ ಬಸವೇಶ್ವರಿ ತಾಯಿಯವರು ಬಸವಧಾಮ ಅತ್ತಿವೇರಿ ಪೂಜ್ಯರಿಗೆ ಪ್ರವಚನ ಸೇವಾ ಸಮಿತಿಯಿಂದ ಚಂದ್ರಕಲಾ ದೇವೇಶ್ ಮತ್ತು ಶ್ರೀಮತಿ ಸೌಮ್ಯ ನಾಲ್ವಡ್ ಅವರಿಂದ ಗೌರವಾರ್ಪಣೆಯೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ. ಅದೇ ರೀತಿ ಪ್ರವಚನಕಾರರಾಗಿರುವಂತಹ ಪರಮ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳು, ಅಲ್ಲಮ ಪ್ರಭುಗಳ ಮಠ, ಸಾಕಿನ್ ಜನವಾಡ, ತಾಲೂಕು ಅಥಣಿ ಪೂಜ್ಯರನ್ನ ಕೊಪ್ಪಳದ ಮಹಾಜನತೆ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಪರಮ ಪೂಜ್ಯರಿಗೂ ಸಹಿತ ನಮ್ಮ ಶರಣರಾದ ಶಿವಸಂಗಪ್ಪ ವಣಗೇರಿ ಮತ್ತು ರಾಜಪ್ಪ ಮುಂಡ್ರಿಗಿ ಈ ಇಬ್ಬರು ಶರಣರು ಆಗಮಿಸಿ ಪರಮ ಪೂಜ್ಯರಿಗೆ ಗೌರವಾರ್ಪಣೆಯೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಬೇಕಾಗಿ ವಿನಂತಿ. ಈ ಒಂದು 18 ದಿನಗಳ ಕಾಲ ಪರ್ಯಂತ ಪ್ರವಚನ ಕಾರ್ಯಕ್ರಮವನ್ನ ಕೊಡಬಡಿಸಿರುವಂತಹ ಪರಮ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗಳು, ಅಲ್ಲಂ ಪ್ರಭು ಮಠ, ಸಾಕಿನ್ ಜನವಾಡ, ತಾಲೂಕು ಅಥಣಿ ಪೂಜ್ಯರಿಗೆ ಶರಣರಾದ ಶಿವಸಂಗಪ್ಪ ವಣಗೇರಿ ಮತ್ತು ರಾಚಪ್ಪ ಮುಂಡ್ರಿಗಿ ಈ ಇಬ್ಬರು ಬಂದು ಪೂಜ್ಯರನ್ನ ಗೌರವಾರ್ಪಣೆಯೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಬೇಕಾಗಿ ವಿನಂತಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧನ್ಯವಾದಗಳು. ಇದು ಉದ್ಘಾಟನೆ ಕಾರ್ಯಕ್ರಮ ಆಗಿರೋದ್ರಿಂದ ಮಾತ್ರ ಇವತ್ತು ಬಹಳಷ್ಟು ಜನ ಅತಿಥಿಗಳನ್ನ ನಾವು ವೇದಿಕೆ ಮೇಲೆ ಕೂರಿಸಿದ್ದೀವಿ. ನಾಳೆಯಿಂದ ಪರಮ ಪೂಜ್ಯರು ಮಾತ್ರ ವೇದಿಕೆ ಮೇಲೆ ಇದ್ದು ಪ್ರವಚನ ನೀಡ್ತಾರೆ. ಆ ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮದ ಉದ್ಘಾಟಕರು ಮತ್ತು ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂತಹ ಶ್ರೀಮತಿ ಹೇಮಲತಾ ನಾಯಕ್ ಮೇಡಮ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತ ಕೊಡ್ತಿದ್ದೀವಿ. ವೇದಿಕೆ ಮೇಲಿರುವ ಎಲ್ಲ ಗಣ್ಯರನ್ನ ನಮ್ಮ ಕಾರ್ಯಕರ್ತರು ವಚನ ಪುಸ್ತಕ ನೀಡುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರಬೇಕಾಗಿ ವಿನಂತಿ. ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿರುವಂತಹ ಶ್ರೀಮತಿ ಹೇಮಲತಾ ನಾಯಕ್, ವಿಧಾನ ಪರಿಷತ್ ಸದಸ್ಯರು Koppal, ಇವರನ್ನು ಸಹ ಹೃತ್ಪೂರ್ವಕವಾಗಿ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೀವಿ. ಹಿರಿಯರು ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿರುವಂತಹ ಶ್ರೀ HL Hiregoudru ಇವರನ್ನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೀನಿ. ಹಡಪದ ಸಮಾಜದ ಜಿಲ್ಲಾ ಕಾರ್ಯದರ್ಶಿಯಾಗಿರುವಂತಹ ಶ್ರೀ ಗೌಸಿದ್ದಪ್ಪ ಕಾಟಳ್ಳಿ ಇವರನ್ನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀ BS Patil, ಸರ್ಕಾರಿ ಅಭಿಯೋಜಕರು Koppal, ಇವರನ್ನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀ ಪಂಪಾಪತಿ ಹೊನ್ನಾಳಿ, ಗೌರವಾಧ್ಯಕ್ಷರು ವಿಶ್ವಗುರು ಬಸವೇಶ್ವರ ಟ್ರಸ್ಟ್ Koppal, ಇವರನ್ನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀಮತಿ ನಿರ್ಮಲಾ ಬುಳ್ಳಳ್ಳಿ, ಜಿಲ್ಲಾಧ್ಯಕ್ಷರು ಕದಳಿ ಮಹಿಳಾ ವೇದಿಕೆ Koppal, ಇವರನ್ನು ಸಹ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೀನಿ. ಶ್ರೀ ಬಸವರಾಜ್ ಬುಳ್ಳಳ್ಳಿ, ಜಿಲ್ಲಾಧ್ಯಕ್ಷರು ಬಸವ ಸಮಿತಿ Koppal, ಇವರನ್ನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಶ್ರೀ ಹನುಮೇಶ್ ಕಲ್ಮಂಗಿ, ಜಿಲ್ಲಾಧ್ಯಕ್ಷರು ಜಾಗತಿಕ ಲಿಂಗಾಯತ್ ಮಹಾಸಭೆ Koppal. ಶ್ರೀ ಮುತ್ತುರಾಜ್ ಕುಷ್ಟಗಿ, ನಗರಸಭೆ ಸದಸ್ಯರು Koppal, ಇವರನ್ನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತ ಕೋರ್ತಾ ಇದ್ದೀವಿ. ಶ್ರೀ ಶೇಖರ್ ಮುತ್ತೇನಮ್ಮವರು, ಉದ್ಯಮಿಗಳು Koppal. ಶ್ರೀ ಗುರುರಾಜ್ ಹಲಿಗೇರಿ, ನಗರಸಭೆ ಸದಸ್ಯರು Koppal. ಶ್ರೀ ರಾಜಶೇಖರ ಗೌಡರು ಆಡೂರು, ಅಧ್ಯಕ್ಷರು ಅರ್ಬನ್ ಬ್ಯಾಂಕ್ Koppal. ಶ್ರೀ ಗುಡದಪ್ಪ ಹಡಪದ್, ಅಧ್ಯಕ್ಷರು ವಿಶ್ವಗುರು ಬಸವೇಶ್ವರ ಟ್ರಸ್ಟ್ Koppal. ಶ್ರೀ ತೋಟಪ್ಪ ಕಾಮನೂರ್, ಜಿಲ್ಲಾಧ್ಯಕ್ಷರು ಗಾಣಿಗೆ ಸಮಾಜ Koppal. ಶ್ರೀ ಸಿದ್ದಪ್ಪ ಹಂಚನಾಳ್, ಪತ್ರಕರ್ತರು Koppal. ಶ್ರೀ ಮಾಂತೇಶ್ ಮಲ್ಲನಗೌಡ್, ಸಾಹಿತಿಗಳು Koppal. ಶ್ರೀ AV Kanavi, ಜಿಲ್ಲಾಧ್ಯಕ್ಷರು ವಕೀಲರ ಸಂಘ Koppal. ಶ್ರೀ ಶಿವಕುಮಾರ್ ಪೌಲಿಶೆಟ್ಟರ್, ನಿರ್ದೇಶಕರು ಅರ್ಬನ್ ಬ್ಯಾಂಕ್ Koppal. ಶ್ರೀ ಮಂಜುನಾಥ್ ಗೊಂಡ್ಬಾಳ್, ಪತ್ರಕರ್ತರು Koppal. ಶ್ರೀ ಗಾಳೆಪ್ಪ ಕಡೆಮನಿ, ಉಪಾಧ್ಯಕ್ಷರು ವಿಶ್ವಗುರು ಬಸವೇಶ್ವರ ಟ್ರಸ್ಟ್ Koppal. ಶ್ರೀ ಸಂಗಪ್ಪ ವಾರದ್, ಅಧ್ಯಕ್ಷರು ಲಿಂಗಾಯತ ಪ್ರಗತಿಶೀಲ ಟ್ರಸ್ಟ್ Koppal. ಶ್ರೀಮತಿ ಸಾವಿತ್ರಿ ಮುಜುಂದಾರ್, ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಸದಸ್ಯರು Koppal. ಹೀಗೆ ಈ ವೇದಿಕೆ ಮೇಲಿರುವ ಎಲ್ಲ ಗಣ್ಯರನ್ನ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ಮಾಧ್ಯಮ ಮಿತ್ರರನ್ನ, ಪೊಲೀಸ್ ಇಲಾಖೆ ಸದಸ್ಯರನ್ನ ಮತ್ತು ಈ ಪ್ರವಚನ ಕಾರ್ಯಕ್ರಮವನ್ನ ಆಲಿಸಲು ಆಗಮಿಸಿರುವಂತಹ ಎಲ್ಲ ಶರಣ ಶರಣೆಯರನ್ನ ಈ ಒಂದು ವಿಶ್ವಗುರು ಬಸವೇಶ್ವರ ಟ್ರಸ್ಟ್ ಪ್ರವಚನ ಸೇವಾ ಸಮಿತಿ Koppal ಇದರಿಂದ ಹಾರ್ದಿಕವಾಗಿ ತಮ್ಮೆಲ್ಲರನ್ನು ಸ್ವಾಗತ ಮಾಡ್ತಾ ನನ್ನ ಸ್ವಾಗತ ನುಡಿಯನ್ನ ಮುಗಿಸ್ತೇನೆ.
ಸ್ವಾಗತಿಸಿದ ಶಿವಕುಮಾರ್ ಕುಕ್ನೂರ್ ಅವರಿಗೆ ಶರಣಾರ್ಥಿಗಳು. ಈಗ ಪ್ರಾಸ್ತಾವಿಕ ನುಡಿಯನ್ನು ರಾಜೇಶ್ ಶಶಿಮಠ ಅವರು ನೆರವೇರಿಸಿಕೊಡ್ಬೇಕಾಗಿ ವಿನಂತಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾಮಾನವತಾವಾದಿ ಕಾರುಣ್ಯನಿಧಿ ಬಸವ ತಂದೆಯನ್ನು ಸ್ಮರಿಸುತ್ತಾ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಪೂಜ್ಯರಿಗೂ ಹಾಗೂ ಗಣ್ಯರಿಗೂ ನಿಮ್ಮೆಲ್ಲರಿಗೂ ಭಕ್ತಿಪೂರ್ವಕವಾದ ಶರಣು ಶರಣಾರ್ಥಿಗಳು. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೆಡದಿರೆ ಮರಣದ ಚಿಂತೆ. ಇಂತಿ ಹಲವು ಚಿಂತೆಯಲ್ಲಿ ಇದ್ದವರ ಕಂಡೆನು, ಶಿವಚಿಂತೆಯಲ್ಲಿ ಇದ್ದವರನ್ನು ಯಾರನ್ನೂ ಕಾಣೆ ಎಂದಾತ ಅಂಬಿಗರ ಚೌಡಯ್ಯ. ಅನ್ನೋ ಹಾಗೆ ನಮ್ಮ ಬದುಕಿನ ಚಿಂತೆಯಲ್ಲೇ ನಮ್ಮ ಜೀವನ ಸಹಿಸುತ್ತಿರುವಂಥ ವ್ಯವಸ್ಥೆಯಲ್ಲಿ ಪ್ರವಚನ ಸೇವಾ ಸಮಿತಿ ವತಿಯಿಂದ ನಾವು ನೀವೆಲ್ಲರೂ ಸೇರಿ ಶಿವಚಿಂತೆ ಮಾಡೋಣ ಅನ್ನುವಂಥ ಕಾರ್ಯಕ್ರಮವೇ ಇದು ಪ್ರವಚನ ಕಾರ್ಯಕ್ರಮ. ಹಾಗಾಗಿ ಆ ದಿಶೆಯಿಂದ ಬಹಳಷ್ಟು ಜನ ಹೇಳ್ತಾರೆ, ಈ ಆಧುನಿಕ ವ್ಯವಸ್ಥೆಯಲ್ಲಿ ಪ್ರವಚನ ಅಗತ್ಯ ಇದೆಯಾ? ಹಿಂದಿನ ಕಾಲದಾಗಿತ್ತು, ಪುರಾಣ ಹೇಳ್ತಿದ್ರು, ಆ ಥರ ಆಧ್ಯಾತ್ಮಿಕ ಕೆಲ ಜನ ಒಲವಿತ್ತು. ಈಗ TV, mobile, internet, Facebook, Instagram, WhatsApp, ಹೀಗೆ ಹಲವಾರು ವ್ಯವಸ್ಥೆಗಳು ನಮಗೆ ಸಮಯವನ್ನು ಪಾಸ್ ಮಾಡಲಿಕ್ಕೆ ಬಹಳಷ್ಟು ವ್ಯವಸ್ಥೆ ಇದೆ. ಇನ್ನು ಮನೆಯಲ್ಲಿ ಹೋದರೆ ಏನಿದೆ, ಡಿಶ್ ವಾಷರ್ ಇದೆ, ವಾಷಿಂಗ್ ಮೆಷಿನ್ ಇದೆ, ಫ್ರಿಡ್ಜ್ ಇದೆ, AC ಇದೆ, ಎಲ್ಲ ಸವಲತ್ತುಗಳು ನಮ್ಮನ್ನು ಆರಾಮಾಗಿ ಇಟ್ಟಿದೆಯಲ್ಲ, ಯಾಕೆ ಆಧ್ಯಾತ್ಮ ಬೇಕು ಅನ್ನುವಂಥ ಮನೋಭಾವನೆ ಇತ್ತೀಚೆಗೆ ಟ್ರೆಂಡ್ ಆಗಿ ಸೃಷ್ಟಿಯಾಗ್ತಾ ಇದೆ. ಆದರೆ ಇಷ್ಟೆಲ್ಲ ಸವಲತ್ತುಗಳು ಇದ್ರೂ ಕೂಡ ಮನುಷ್ಯನಿಗೆ ಅತೃಪ್ತಿ, ನೆಮ್ಮದಿ ಇಲ್ಲದಂತಹ ಬದುಕನ್ನ ನಿತ್ಯ ಗೋಳಾಡ್ತಾ ಇದ್ದಾನೆ. ಅದು ಕೇವಲ ಶಾರೀರಿಕ ಬಾಧೆಗಳೊಂದಿಗೆ ತೊಳಲಾಡ್ತಾ ಇದ್ದಾನೆ, ಮಾನಸಿಕ ಬಾಧೆಗಳಿಂದ ತೊಳಲಾಡ್ತಾ ಇದ್ದಾನೆ, ಭಾವನಾತ್ಮಕ ಬಾಧೆಗಳಿಂದ ಮನುಷ್ಯ ತೊಳಲಾಡ್ತಾ ಇದ್ದಾನೆ, ಅರಿಷಡ್ವರ್ಗಗಳ ಒಂದು ಅಸಹನೆಯಿಂದ ಮನುಷ್ಯ ತೊಳಲಾಡ್ತಾ ಇದ್ದಾನೆ. ಈ ಎಲ್ಲದಕ್ಕೂ ಉತ್ತರೋಪಾದಿಯಲ್ಲಿ ಏನಾದರೂ ಒಂದು ವ್ಯವಸ್ಥೆ ಬೇಕಲ್ಲ, ಆ ವ್ಯವಸ್ಥೆಯೇ ಬಸವಾದಿ ಶಿವಶರಣರ ವಚನಗಳು. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಯನ್ನ ಮೌಲ್ಯಯುತವಾಗಿ ಹಾಗೂ ಸಂತೋಷಭರಿತವಾಗಿ ಪ್ರಕೃತಿಯ ನಿಯಮದಂತೆ ಬದುಕಿಸಲಿಕ್ಕೆ ಸಹಾಯಕವಾದುದು ವಚನ ಸಾಹಿತ್ಯ. ಅದು ಗುರು ಬಸವಣ್ಣವರು ಕೊಟ್ಟದ್ದು. ಆ ವಚನ ಸಾಹಿತ್ಯವನ್ನ ನಿರಂತರ 18 ದಿನಗಳ ಕಾಲ ಇಲ್ಲಿ ಅದರ ಚಿಂತನೆ, ವ್ಯಾಖ್ಯಾನ, ಅದರ ಚರಿತ್ರೆಯ ಮುಖಾಂತರ ನಮ್ಮ ಜೀವನದಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸುಧಾರಣೆಯನ್ನು ತರೋದಕ್ಕಾಗಿಯೇ ಪ್ರವಚನ ಸೇವಾ ಸಮಿತಿ ಅನ್ನೋದನ್ನ ವಿಶ್ವಗುರು ಬಸವೇಶ್ವರ ಟ್ರಸ್ಟ್ ಹಾಗೂ ಎಲ್ಲ ಸಂಘ ಸಂಸ್ಥೆಯವರು ಸೇರಿಕೊಂಡು ಬಸವ ಸಮಿತಿ, ಕದಳಿ ಮಹಿಳಾ ವೇದಿಕೆ, ಶರಣ ಸಾಹಿತ್ಯ ಪರಿಷತ್, ರಾಷ್ಟ್ರೀಯ ಬಸವದಳ, ಅಕ್ಕಮಹಾದೇವಿ ಮಹಿಳಾ ಮಂಡಳ, ಹೀಗೆ ಹಲವಾರು ಸಂಘ ಸಂಸ್ಥೆಯನ್ನು ಸೇರಿಕೊಂಡು ಈ ಒಂದು ಪ್ರವಚನ ಸೇವಾ ಸಮಿತಿಯಿಂದ ನಾವು ಪ್ರತಿ ವರ್ಷ ಆಧ್ಯಾತ್ಮ ಕಾರ್ಯಕ್ರಮವನ್ನ ನಡೆಸ್ತಾ ಬಂದೀವಿ. 9 ವರ್ಷ ಮುಗಿದ 10ನೇ ಪ್ರವಚನ 2016ರಲ್ಲಿ ನಾವು ಪರಮಪೂಜ್ಯ ಒಂದು 10 ವರ್ಷದ ಒಂದು ಸಣ್ಣ ನೆನಪು ಮಾಡ್ಕೊಂಡ್ಬಿಡೋಣ. 2016ರಲ್ಲಿ ಮನಗುಂಡಿಯ ಪರಮಪೂಜ್ಯ ಬಸವಾನಂದ ಶ್ರೀಗಳಿಂದ ಈ ಪ್ರವಚನ ಕಾರ್ಯಕ್ರಮ ಪ್ರಾರಂಭ ಆಯಿತು. 2017ರಲ್ಲಿ ಬೀದರಿನ ಅಕ್ಕ ಅನ್ನಪೂರ್ಣ ತಾಯಿ ಬಂದರು. 2018ರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಗಳು, 2019ರಲ್ಲಿ ಈಶ್ವರ್ ಮಂಟೂರವರು, 2020 ಮತ್ತು 2021 ಅದು ಕೊರೋನಾ ಇರೋದ್ರಿಂದ ಅದು ಲಾಕ್ಡೌನ್ ಇತ್ತು. ಹಾಗಾಗಿ ಅವಾಗ ನಾವು ಆನ್ಲೈನಲ್ಲಿ ಕೂಡ ಕಾರ್ಯಕ್ರಮ, ಪ್ರವಚನ ಕಾರ್ಯಕ್ರಮ ನಡೆಸ್ಕೊಟ್ವಿ. ತದನಂತರ 2022ರಲ್ಲಿ ಅತ್ತಿವೇರಿಯ ಬಸವೇಶ್ವರ ತಾಯಿಯವರು ಕೂಡ ಇಲ್ಲಿ ಪ್ರವಚನವನ್ನು ಕೊಟ್ಟಿದ್ದಾರೆ. ತದನಂತರ 2023ರಲ್ಲಿ ಬೆಂಗಳೂರಿನ ಅಲಂ ಪ್ರಭು ಸ್ವಾಮೀಜಿಯವರು ಮತ್ತು 2024 ಹೋದ ವರ್ಷ ನಾವು ಮಹಾಮನೆಯಲ್ಲಿ 6 ಜನರ ಅನುಭಾವಿಗಳಿಂದ ಪ್ರವಚನ ಕಾರ್ಯಕ್ರಮ ನಡೆಸಿದ್ವಿ. ಈ ಸಲ 2025ಕ್ಕೆ ಬಂದಿದ್ದೀವಿ. ಇಲ್ಲಿ ಕೂಡ ಒಬ್ಬ ವಿಶೇಷವಾದ ವ್ಯಕ್ತಿಯನ್ನು ಕೂಡ ನಾವು ಆಯ್ಕೆ ಮಾಡಬೇಕಾಯಿತು. ನಮ್ಮ ಎಲ್ಲ ಕಾರ್ಯಕರ್ತರ ಒಂದು ಕಸರತ್ತು ಕೂಡ ಆಗಿತ್ತು. ಅವ್ರ ಬಗ್ಗೆ ಒಂದು ಮಾತು ಹೇಳೋಕ್ಕಿಂತ ಮುಂಚೆ ಒಂದು ಘಟನೆಯನ್ನ ನಿಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಬ್ಬ ಸೈನ್ಸ್ ಸ್ಟೂಡೆಂಟ್, ಅಂದ್ರೆ PUCಯಲ್ಲಿ ವಿಜ್ಞಾನ ಪದವೀಧರ, ವಿಜ್ಞಾನ ವಿದ್ಯಾರ್ಥಿ ಆಧ್ಯಾತ್ಮಿಕಕ್ಕೆ ಆಸಕ್ತಿಯನ್ನು ಹೊಂದ್ತಾರೆ. ಈ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಆಧ್ಯಾತ್ಮದಲ್ಲಿ ರಾಮಕೃಷ್ಣ ಆಶ್ರಮ, ಸ್ವಾಮಿ ವಿವೇಕಾನಂದರು, ಈ ತರ ಒಂದು ಆಧ್ಯಾತ್ಮಿಕದ ವಲಯ ಆಶ್ರಮಗಳು ನೋಡಿದ್ವಿ. ಅದಕ್ಕೆ ಮಾರು ಹೋಗಿ ನಾವು ಕೂಡ ಈ ಆಧ್ಯಾತ್ಮ ಜೀವನಕ್ಕೆ ಬರೋಣ ಅಂತ ಒಂದು ಯುವ ತರುಣರಲ್ಲಿ ಒಂದು ವ್ಯವಸ್ಥೆ ಆಗುತ್ತೆ. ಅವರು ಒಂದ್ಸರಿ ಈ ರಾಯಚೂರಿನಲ್ಲಿ ಪ್ರಯಾಣ ಮಾಡ್ಬೇಕಾದ್ರೆ ರಾಯಚೂರು ಬಸ್ ಸ್ಟ್ಯಾಂಡ್ ಅಲ್ಲಿ ಇಳಿತಾರೆ. ಇಳಿದು ಆ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ಪುಸ್ತಕವನ್ನ, ಬುಕ್ ಸ್ಟಾಲ್ ಇರ್ತಾರೆ ಬಸ್ ಸ್ಟ್ಯಾಂಡ್ ಒಳಗೆ, ಜರ್ನಿ ಮಾಡ್ಬೇಕಾದ್ರೆ ಏನಾದ್ರು ಓದೋಣ ಅಂತ ಒಂದು.